ಕಾಂಗ್ರೆಸ್ ಓಟ್ ಹಾಕಿದವರು ಕಾಂಗ್ರೆಸ್ ಪರವಾಗಿ ಯಾರು ಕೆಲಸ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದ ಹೇಳ್ತೀವಿ. ಆದರೆ ಕಲಾದಿ ಜಿಲ್ಲಾ ಪಂಚಾಯತಿ ನನ್ನ ಅಪೇಕ್ಷೆ ಇಸರೆ 4,500 ಇಟ್ಕೊಂಡಿದ್ದೀರಿ. ಎಲ್ಲ ಹಳ್ಳಿಗಳು ಕೈ ಕೊಟ್ಟಿಲ್ಲ. ಇವಾಗ 4 ಹಳ್ಳಿಗಳು ಲೀಡ್ ಕೊಟ್ಟಿಲ್ಲ. ಅವ್ರು ಅಲ್ಲಿ ಲೀಡ್ ಎಕ್ಸೆಪ್ಟ್ ಹಳ್ಳಿ ಸಮಸ್ಯೆ ಉಳ್ಕಿದ್ದು ಎಲ್ಲ ಅಲ್ಲಿ ಲೀಡ್ ಕಡಿಮೆ ಇದೆ. ಚಿಕ್ಕ ಸಮಸ್ಯೆ ಇರ್ಬೋದು, ಸುಖನಾಥ ಇರ್ಬೋದು, ದೇವನಾಳ ಇರ್ಬೋದು. ನಮ್ಮ ಕೃಷ್ಣಂತೂ ಖುಷಿಗೆ ನಮ್ಮ ಜಾಸ್ತಿ ಹೋಗೋದು ಬಿಟ್ಟ ಕಾಂಗ್ರೆಸ್ ಬ್ಯಾಡಂತೆ. ಎಲ್ಲ ಹಳ್ಳಿ ಮೈನಸ್ ಆಗಿದೆ. ಎಲ್ಲ ಹಳ್ಳಿಗಳು ಯಾವುದೂ ಗ್ಯಾರಂಟಿಗಳು ಕೆಲಸ ಮಾಡಿಲ್ಲ. ಅದಕ್ಕೆ ನಾವು ಗ್ಯಾರಂಟಿಗಳ ಬಗ್ಗೆ ಮರು ವಿಚಾರ ಮಾಡ್ಬೇಕಂತ ಮುಖ್ಯಮಂತ್ರಿಗಳು ನಾವು ಮನವಿ ಮಾಡ್ತೀವಿ. ಯಾಕಂದ್ರೆ ಈ ಕಡೆ ಅಭಿವೃದ್ಧಿ ಇಲ್ಲ, ಆ ಕಡೆ ಗ್ಯಾರಂಟಿ ತಗೊಂಡವ್ರು ಹುಟ್ಟು ಹಾಕಂಗಿಲ್ಲ. ಮತ್ತೆ ಯಾಕೆ ಕೊಡಬೇಕು? ಅದಕ್ಕೆ ಏನ್ ಸಾಧ್ಯತೆ ಈಗಾಗಲೇ ಮೈಸೂರು ಲಕ್ಷ್ಮಣ್ MP candidate ಮಾತಾಡಿದರೆ ಇವತ್ತು ಪೇಪರ್ನೊಳಗೆ ಬಂದು ಸಹಿತ ನಾವು ಸಹಿತ ಅದೇ ಮೊನ್ನೆ ಒಂದು 8 ಜನ MLAಗಳು ಕೂಡಿ ಮಾತಾಡಿದ್ವಿ. ಮುಖ್ಯಮಂತ್ರಿ ಕಡೆ ಹೋಗೋಣ, ಹಿಂಗೆ ಸಾಧ್ಯ ಇದ್ದಷ್ಟು ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬೇಕು, ಆಮೇಲೆ ಎಷ್ಟು ಕೊಡಬೇಕು ಅನ್ನುವಂಥದ್ದು ಇನ್ನೊಂದು ಮರು ಪರಿಶೀಲನೆ ಮಾಡಬೇಕು ವಿನಂತಿ ಮಾಡೋದು.
ಯಾವ ಮಟ್ಟ?
ವಾರ 9ನೇ ಅಧಿವೇಶನ ಅಂತೂ ಜುಲೈ 13 ಅಧಿವೇಶನ ಇದೆ. ಅದರಲ್ಲಂತೂ ಒಂದಿಷ್ಟು ಒಂದು ಸಹಿ ಮಾಡಿ ಕೊಟ್ಟರು ಕೊಡ್ಬೋದು.
Incoming voice call from
ಇನ್ನೊಂದ್ಸಲ ಒಂದು ನಿಮಿಷ, ಯಾವ ಯೋಜನೆ ಬಂದ್ ಮಾಡಿದ್ರೆ ಮೊದಲು ಶಕ್ತಿ ಯೋಜನೆ ಬಂದ್ ಮಾಡಿ. ಎಲ್ಲಾ ಕಾರ್ಯಕರ್ತರಿಗೆ ಈ ಎಂಟೈರ್ ಸ್ಟೇಟ್ನ್ಯಾಗ ಯುವಕರಿಗೆ ಏನಾಗೈತಿ, ಭಾಳ ತೊಂದರೆ ಐತಿ. ಬರೀ ಬಸ್, ಒಂದು ಬಸ್, ಸಾಲಿಗಳಂತೂ ಸಿಕ್ಕಾಪಟ್ಟೆ ಬೈತ ನಮ್ಮ ಮ್ಯಾಗ ಬಸ್ ಇರೋದು. ಕಾಂಗ್ರೆಸ್ ಅಂದ್ರೆ ಹೇ ಆಗಿಬಿಟ್ಟತೆ. ಯಾಕಂದ್ರ ಅದು ಶಕ್ತಿ ಯೋಜನೆಯಿಂದ ಬಸ್ ಮೊದಲು ತೆಗೀರಿ.
ನೋಡ್ರಿ, 5 ವರ್ಷ ಬಾಯಿ ಮುಕ್ಕಳಿ ಮುತ್ತು ಮುಕ್ಕುತ್ತು ಕೊಟ್ಟರು. ಒಂದು ಬಸ್ ಖರೀದಿ ಮಾಡಿದ್ವಿ ಬಿಜೆಪಿ ಸರ್ಕಾರ. ಈಗ ಬಂದ್ ಬಸ್ ಕೇಳ್ತಾರೆ, ಒಂದು ನಿಮಿಷ ಬಸ್ ಖರೀದಿ ಯಾಕೈತಾವ? ಈ ನಿಮ್ ಜೂನ್ ಜುಲೈ ಏನು ಹುಡುಗರ ಸಮಸ್ಯೆ ಐತೆ, ಅದು ಬಗೆಹರಿತೈತಿ.
ಬಗೆಹರಿಸಿ ಮೊದಲು.
ಅದು ಬಗೆಹರಿತೈತಿ. ಅದ್ರ ಸಲುವಾಗಿ ಅದನ್ನ ಯಾರಿಗೆ ಎಷ್ಟು ಕೊಡ್ಬೇಕು, ಯಾರಿಗೆ ಎಷ್ಟು ಡಿಸ್ಟೆನ್ಸ್ ಕವರ್ ಮಾಡಬೇಕು, ಈ ರಾಜ್ಯ ತುಂಬ ಕೊಡ್ಬೇಕು, ಜಿಲ್ಲಾ ಸೀಮಿತವಾಗಿರ್ಬೇಕು, ಅದನ್ನ ನಿರ್ಣಯ ಮಾಡಕ್ಕೆ ಅದನ್ನು ನಾವು ಸಂಬಂಧಿಸಿದ ಮಂತ್ರಿಗಳು ವಿನಂತಿ ಮಾಡ್ಕೋತೀವಿ. ಸುಮ್ಮನೆ
ಸಮಂಜಸ. ಬಂದ್ ಮಾಡಕ್ಕೆ ಮರುಪರಿಶೀಲನೆ.
ಇದೇ ಮರುಪರಿಶೀಲನೆ ಮಾಡಕ್ಕೆ ಬಂದ್ ಮಾಡ್ರೆ ಬಂದ್ ಮಾಡಕ್ ಬರುದಿಲ್ಲ, ಬಂದ್ ಮಾಡೋದಿಲ್ಲ. ಈಗ ಅದರ ಏನೇನು ಕಡಿಮೆ ಮಾಡಬೇಕು, ಲಿಮಿಟೇಷನ್. ಈಗ ನೀವು ಇಲ್ಲಿಂದ ಬೆಂಗಳೂರು ಹೋಗ್ತಾರ ಇಟ್ಬಿಟ್ಟಿರಿ. ಬೆಂಗಳೂರು ಹೋಗೋರು ಯಾರು ನಮಗೆ ಓಟ್ ಹಾಕೋದಿಲ್ಲ.
ನಮ್ಮ ಪಕ್ಷಕ್ಕೆ. ಅದಕ್ಕೆ ಅವ್ರಿಗೆ ಒಂದು ಆಸ್ಪತ್ರೆ, ಒಂದು ಮಾರ್ಕೆಟ್, ಜಿಲ್ಲಾ ಕೇಂದ್ರಕ್ಕೆ ಹೋಗಕ್ಕೆ ಅಷ್ಟು ಮಾಡಪ್ಪ ವಿನಂತಿ ಮಾಡ್ಕೊಂಡು ಮಾಡಿದ್ದೀವಿ.
ಮುಖದ ಭೇಟಿ ಆಗ್ತದೆ ಅಥವಾ ಪತ್ರ ಮುಖ್ಯ?
ಪತ್ರ ಭೇಟಿ ಹಾಕಿದ್ರು, ಪತ್ರ ಮುಖೇನ ಕೊಡ್ತೀವಿ.
ಬಾಗಲಕೋಟೆ ಮತಕ್ಷೇತ್ರದ ಹಿನ್ನಡೆಗೆ ಏನ್ ಕಾರಣ ಏನು?
ಬಾಗಲಕೋಟೆ ಹಿನ್ನಡೆಗೆ ಯಾರ್ಯಾರು ನಮ್ದು ಈ ಪಂಚಿ ಗ್ಯಾರಂಟಿ ಮೇಲೆ ವಿಶ್ವಾಸ ಇಟ್ಟಿದ್ದೀವಿ, ಸಂಪೂರ್ಣವಾಗಿ ಅದಕ್ಕೆ ಎಲ್ಲ ಸರ್ಕಾರದ ಯೋಜನೆ ತಗೊಂಡ ನಮ್ಮ ಪಕ್ಷಕ್ಕೆ ಅನ್ಯಾಯ ಮಾಡಿದ್ದಕ್ಕಾಗಿದೆ. ಆಮೇಲೆ ಜಾತಿ ಆಧಾರದ ಮೇಲೆ ಓಟ್ ಆಗಿದೆ. ಬಡವರು ಹಾಕೋರು ಹಾಕ್ಯಾರ, ದೊಡ್ಡ ಸಮಾಜದವ್ರು ಕೈ ಕೊಟ್ಟಾರ. ಎಲ್ಲ ಮೂಲಭೂತ ಸೌಕರ್ಯ ಇರಬೇಕು, ಓಟ್ ಹಾಕೋ ಮಾತ್ರ ಬೇಡ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.